ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿಮಗೆಲ್ಲ welcome ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ನಮ್ಮ ಮಕ್ಕಳದ್ದು Sports Day celebration, sports day event ಇತ್ತು. ಸೊ ಹಾಗಾಗಿ ನಾವು ಬಂದಿದ್ದೀವಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಈ ಸ್ಪೋರ್ಟ್ಸ್ ಡೇ ಇವೆಂಟ್ನ ಸ್ಕೂಲ್ನವರು ಅಂಬೇಡ್ಕರ್ ಗ್ರೌಂಡ್ನಲ್ಲಿ ಆರ್ಗನೈಸ್ ಮಾಡಿದರು. ಅಂದರೆ ಬಸವೇಶ್ವರ ನಗರದಲ್ಲಿರುವಂಥ ಅಂಬೇಡ್ಕರ್ ಗ್ರೌಂಡಲ್ಲಿ ಇತ್ತು. ಹಾಗಾಗಿ ಎಲ್ಲ ಪೇರೆಂಟ್ಸ್ಗಳು ಕೂಡ ಈ ಇವೆಂಟ್ಗೆ ಜಾಯ್ನ್ ಆಗಿದ್ವಿ. ಹಾಗಾದರೆ ಬನ್ನಿ, ಈ ವ್ಲಾಗ್ ಹೇಗಿತ್ತು ಅಂತ ನೋಡೋಣ. ನಾವು ನಮ್ಮ ಮಕ್ಕಳನ್ನ ಬೇಗ ಕಳಿಸಿದ್ರಿಂದ ಅವ್ರಿಗೆ ಬೇಕಾಗಿರುವಂಥ ಥಿಂಗ್ಸ್ನ ಕೊಟ್ಟು ಕಳಿಸಿರಲಿಲ್ಲ. ಹಾಗಾಗಿ ಫಸ್ಟು ಮಕ್ಕಳ ಹತ್ರ ಹೋಗಿ ಅವರಿಗೆ ಅದನ್ನು ತಲುಪಿಸಿ ಬರೋ ಅಷ್ಟರಲ್ಲಿ ಗೆಸ್ಟ್ಗಳೆಲ್ಲ ಬಂದಿದ್ದರು. ಸೊ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಯಿತು. ಗೆಸ್ಟ್ ಬಂದಿದ ತಕ್ಷಣ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದರು. ಮಕ್ಕಳೆಲ್ಲ ಮಾರ್ಚ್ ಪಾಸ್ಟ್ ಮಾಡೋದಕ್ಕೆ ಶುರು ಮಾಡಿದರು. ವೈಟ್ ಯೂನಿಫಾರ್ಮ್ ಎಲ್ಲರದು ಒಂದೇ ಥರ ಕಾಣಿಸ್ತಿದೆ. ನೋಡೋದಕ್ಕೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಅಲ್ವಾ? ಪ್ರೋಗ್ರಾಮು ಸ್ಟಾರ್ಟ್ ಆದರೂ ಕೂಡ ಪೇರೆಂಟ್ಸ್ಗಳು ಬಂದು ಜಾಯ್ನ್ ಆಗ್ತಾಯಿದ್ರು. ನಂತರ ಮಕ್ಕಳದ್ದು ಡ್ಯಾನ್ಸ್ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ತುಂಬ ಚೆನ್ನಾಗಿ ಮಾಡಿದರು ಮಕ್ಕಳು. ಕಲರ್ಸ್ ಎಲ್ಲ ಇದು ಮಾಡಿಕೊಂಡು, ಹಾಗೆ ಟ್ರಯಾಂಗಲ್ ಥರ ಒಬ್ಬರ ಮೇಲೆ ಒಬ್ರು ಹತ್ಕೊಂಡು, ನಮ್ಮ ಇಂಡಿಯಾ ಫ್ಲಾಗ್ನ ತೋರಿಸ್ಕೊಂಡು ತುಂಬ ಚೆನ್ನಾಗಿತ್ತು ಮಾತ್ರ ಡ್ಯಾನ್ಸು. ಒಂದೊಂದು ಕ್ಲಾಸ್ಗೂ ಒಂದೊಂದು ಸಪ್ರೇಟ್ ಡ್ಯಾನ್ಸ್ ಇತ್ತು. ಡ್ಯಾನ್ಸ್ ಮಕ್ಕಳದ್ದು ಡ್ಯಾನ್ಸ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ನೋಡೋದಕ್ಕೂ ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ರು ಎಲ್ಲ ಮಕ್ಕಳುಗಳು ಕೂಡ. ಒಂದು ಕಡೆ ಡ್ಯಾನ್ಸ್ ಪ್ರೋಗ್ರಾಮ್ ನಡೀತಾ ಇದ್ದರೆ, ಇನ್ನೊಂದು ಕಡೆ ಚಿಕ್ಕ ಮಕ್ಕಳಿಗೆ ಗೇಮ್ಸ್ನ ಆಡಿಸೋದಕ್ಕೆ ಅಂತೇಳಿ ರೆಡಿ ಮಾಡ್ತಾಯಿದ್ರು. ಸೊ ಗೇಮ್ ಕಾಂಪಿಟೇಷನ್ನು ಚಿಕ್ಕ ಮಕ್ಕಳಿಂದನೇ ಸ್ಟಾರ್ಟ್ ಮಾಡಿದರು. ಗೇಮ್ ಆಡೋದಕ್ಕೂ ಆ ಮಕ್ಕಳು ಡ್ಯಾನ್ಸ್ ಮಾಡೋದಕ್ಕೂ ಒಳ್ಳೆ ಚೇರಪ್ ಥರ ಇತ್ತು. ನೋಡೋದಕ್ಕೂ ತುಂಬ ಚೆನ್ನಾಗಿತ್ತು.
ನೋಡಿ, ಆ ಪುಟಾಣಿ ಮಕ್ಕಳಿಗೆ ಅವರು PT ಸರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅವ್ರ ಕೈಯಲ್ಲಿರುವ ಸ್ಪಾಂಜ್ನ ಅವ್ರ ಮುಂದಿಟ್ಟಿರುವಂತಹ ನೀರಿನ ಟಬ್ಬಲ್ಲಿ ಅದ್ದಿ ಅವರ ಮುಂದಿಟ್ಟಿರುವ ಟೇಬಲ್ ಮೇಲಿರುವ ಗ್ಲಾಸ್ಗೆ ಸ್ಕ್ವೀಸ್ ಮಾಡಬೇಕು. ಇದು ಇಷ್ಟು ನಿಮಿಷದಲ್ಲಿ ಆಗಬೇಕು ಅಂತ ಗೇಮು. ಸೊ ಮಕ್ಕಳು ಎಷ್ಟು ಇಂಟ್ರೆಸ್ಟಿಂದ ಆ ಗೇಮ್ನ ಆಟ ಆಡ್ತಾ ಇದ್ದಾರೆ ನೋಡಿ. ಆ ಮಕ್ಕಳಿಗೆ ಅಲ್ಲಿರುವಂಥ ಪ್ರಿನ್ಸಿಪಲ್ಲು, ಟೀಚರ್ಸು ಮತ್ತು ಪೇರೆಂಟ್ಸ್ಗಳು ಕೂಡ ಚೇರಪ್ ಮಾಡ್ತಾಯಿದ್ರು. ಒಂದು ಕಡೆ ಮಕ್ಕಳಿಗೆ ಗೇಮ್ ಆಡಿಸ್ತಾ ಇದ್ದರೆ, ಇನ್ನೊಂದು ಕಡೆ ಪ್ರೈಸ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ಆಫ್ಟರ್ನೂನ್ ಆಗಿದ್ದರಿಂದ ನಮಗೆ ತುಂಬ ಹೊಟ್ಟೆ ಹಸಿವಾಗ್ತಿತ್ತು ಅಂತ ಏನಾದರೂ ತಿನ್ಕೊಂಡು ಹೋಗೋಣ ಅಂತೇಳಿ ಈಚೆ ಬಂದ್ವಿ. ಅಲ್ಲಿ ಏನೂ ಇರಲಿಲ್ಲ. ಸೊ ಪಾನಿಪುರಿ ತಿನ್ಕೊಂಡು ಮತ್ತೆ ತಿರ್ಗಾ ಒಳಗಡೆ ಹೋದ್ವಿ. ನಾವು ರಿಟರ್ನ್ ಹೋಗೋ ಅಷ್ಟೊತ್ತಿಗೆ ಸೊ ನಮ್ಮ ಮಕ್ಕಳದ್ದು ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ನಮ್ಮ ಮಕ್ಕಳದ್ದು ಡ್ಯಾನ್ಸ್ ಪ್ರೋಗ್ರಾಮ್ ಆದಮೇಲೆ ಅಲ್ಲಿ ಬಂದಿರುವಂತಹ ಗೆಸ್ಟ್ಗಳು ಭಾಷಣ ಸ್ಟಾರ್ಟ್ ಮಾಡಿದರು. ಅವ್ರದ್ದು ಸ್ಪೀಚ್ ಆದಮೇಲೆ ಮಕ್ಕಳಿಗೆ ಕಾಸ್ಟ್ಯೂಮ್ ಚೇಂಜ್ ಮಾಡಬೇಕಾಗಿತ್ತು. ಹಾಗಾಗಿ ನಾವು ಮಕ್ಕಳ ಹತ್ರ ಬಂದ್ವಿ. ನಂತರ ಪೇರೆಂಟ್ಸ್ಗಳಿಗೂ ಕೂಡ ಅಲ್ಲಿ ಗೇಮ್ಸ್ನ ಆಟ ಆಡಿಸಿದ್ರು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನಲ್ಲಿರುವ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಪೇರೆಂಟ್ಸ್ದು ಗೇಮ್ ಕಾಂಪಿಟೇಷನ್ ಆದಮೇಲೆ ಸೊ 8th, 9th, 10th ಮಕ್ಕಳಿಗೆ ರಿಲೇ ಕಾಂಪಿಟೇಷನ್ ಇತ್ತು. ಸೊ ಮಕ್ಕಳು ಅದಕ್ಕಾಗಿ ರೆಡಿ ಆಗ್ತಾ ಇದ್ದಾರೆ.
ಅವಳೆ. All the best. First prize ನಿಮಗೆ ಬರಬೇಕು, ಓಕೆನಾ?
Relay students, get ready. The complete track should be empty. The students are starting the relay.
ರಿಲೇಯಲ್ಲಿ ಯಾರು ವಿನ್ ಆದರು ಅಂತೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ thank you for watching, take care. Next ವಿಡಿಯೋದಲ್ಲಿ ನಿಮಗೆಲ್ಲ ಸಿಗ್ತೀನಿ.